ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಏನಪ್ಪ ವಿಶೇಷ ಅಂದರೆ ಸೇವಾಲಾಲ್ ಜಯಂತಿ ಹತ್ರ ಬರ್ತಾ ಇದೆ ಅಲ್ವಾ, ಹಾಗಾಗಿಬಿಟ್ಟು ಎಲ್ಲರಿಗೂ ಸೇವಾಲಾಲ್ ಜಯಂತಿ ಶುಭಾಶಯಗಳು ಹಾಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಭಾವಿಸ್ತೀನಿ ಸ್ನೇಹಿತರೆ. ಯಾಕೆಂದರೆ ಎರಡು ದಿವಸ ಬಂದಿದೆ ಸ್ನೇಹಿತರೆ, ಎರಡು ಸೇವಾಲಾಲ್ ಜಯಂತಿ ಮತ್ತು ಶಿವರಾತ್ರಿ ಒಂದೇ ದಿವಸ ಬಂದಿರೋದ್ರಿಂದ ಹಬ್ಬ ಜೋರಾಗಿ ಇರ್ಬೋದು ಅಂತ ಹೇಳ್ಬೋದು. ನಮ್ಮೂರ ಕಡೆ ಅಂತೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಸ್ನೇಹಿತರೆ ಸೇವಾಲಾಲ್ ಜಯಂತಿ. ಹಾಗಾಗ್ಬಿಟ್ಟು ನಾವು ಊರಲ್ಲಿ ಇಲ್ಲ. ಸೇವಾಲಾಲ್ ಜನಿಸಿದ್ದು ಹೇಗೆ, ಸೇವಾಲಾಲ್ ಮಹಾರಾಜರು ಜನಿಸಿದ್ದು ಎಲ್ಲಿ, ಏನೇನು ಪವಾಡ ಮಾಡಿದ್ದು ಅಂತ ನಾನು ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಯ್ ಸ್ನೇಹಿತರೆ, Arpita creation channel subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲ ಗೋರ್ ಬಂಜಾರಸ್ಗೆ ಸೇವಾಲಾಲ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಹಾಗೆ ಮುಂದೆ ಬರಲಿ ನಮ್ಮ ಸೇವಾಲಾಲ್ ಜಯಂತಿ, ನಮ್ಮ ಹೆಮ್ಮೆಯಿಂದ ನಾವು ಮುಂದೆ ವರ್ಸ್ಕೊಂಡು ಹೋಗೋಣಂತ ಭಾವಿಸ್ತೀನಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸೇವಾಲಾಲ್ ಬಗ್ಗೆ ಮಾಹಿತಿನ ಸ್ವಲ್ಪ ವಿಡಿಯೋದಲ್ಲಿ ತೋ ತೋರಿಸ್ತಾ ಇದ್ದೀನಿ ನಾನು, ಅಂದರೆ ಮಾಹಿತಿನ ಕೊಡ್ತಾ ಇದ್ದೀನಿ. ಹಾಗಾಗಿಬಿಟ್ಟು ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಎಲ್ಲ ಗೋರ್ ಬಂಜಾರಸು ಎಲ್ಲೇ ಇದ್ದರೂ ನಮ್ಮ ಜೈ ಸೇವಾಲಾಲ್ ಜೈ ಸೇವಾಲಾಲ್ ಅಂತ ಹೇಳ್ಬೋದು, ಅಷ್ಟೊಂದು ಖುಷಿ ಇರುತ್ತೆ ನಮಗೆ. ಹಾಗಾಗಿಬಿಟ್ಟು ಫೆಬ್ರವರಿ ಹದಿನೈದು ವಿಶೇಷ ಅಂದರೆ ನಮಗೆ ಸೇವಾಲಾಲ್ ಜಯಂತಿ ಅಂತ ಹೇಳ್ಬೋದು. ಬನ್ನಿ, ಅದರ ಬಗ್ಗೆ ನಾನು ವಿಡಿಯೋನ ಮಾಹಿತಿ ಕೊಡ್ತೀನಿ, ಬನ್ನಿ ನೋಡೋಣ.
ಜೈ ಸೇವಾಲಾಲ್, ಜೈ ಸೇವಾಲಾಲ್, ಜೈ ಸೇವಾಲಾಲ್ ಸ್ನೇಹಿತರೆ. ಬನ್ನಿ, ಇವತ್ತು ಸೇವಾಲಾಲ ಮಹಾರಾಜರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂದಿದ್ನೆಲ್ಲ, ಸ್ಟಾರ್ಟ್ ಮಾಡೋಣ. ಸೇವಾಲಾಲ ಮಹಾರಾಜರು ಯಾವಾಗ ಎಲ್ಲಿ ಜನಿಸಿದರು, ಅವರು ಏನೇನು ಪವಾಡಗಳನ್ನು ಮಾಡಿದ್ದಾರೆ ಎಂಬುದರ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೇವಾಲಾಲ್ ಮಹಾರಾಜರು ಹದಿನೇಳು ಮೂವತ್ತೊಂಬತ್ತರ ಫೆಬ್ರವರಿ ಹದಿನೈದರಂದು ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಸುರಗೊಂಡನ ಕೊಪ್ಪದಲ್ಲಿ ಭೀಮಾನಾಯಕರ ಧರ್ಮಿಣಿಬಾಯಿಯವರ ಉದರದಲ್ಲಿ ಜನಿಸಿದರು. ರಾಮಸಿ ರಾಮವತ ರಾಠೋಡ್ ಗೋತ್ರದ ರಾಮಜಿ ನಾಯಕರ ಹಿರಿಯ ಮಗ ಭೀಮಾನಾಯಕ. ಭೀಮಾನಾಯಕ ಧರ್ಮಿಣಿಬಾಯಿಯ ಮದುವೆಯಾದ ಹನ್ನೆರಡು ವರ್ಷಗಳ ನಂತರ ಮರಿಯಮ್ಮ ದೇವಿಯ ಕೃಪೆಯಿಂದ ಸೇವಾಲಾಲರು ಜನಿಸಿರುತ್ತಾರೆ. ನಂತರ ಆಪ ಬುದ್ಧು ಪೂರ ಎಂದು ಮಕ್ಕಳು ಜನಿಸಿರುತ್ತಾರೆ. ಸೇವಾಲಾಲರಿಗೆ ಹದಿನೇಳು ವರ್ಷ ತುಂಬಿದಾಗ ಮರಿಯಮ್ಮ ತನ್ನ ಷರತ್ತನ್ನು ಈಡೇರಿಸಬೇಕೆಂದು ಧರ್ಮಿಣಿಬಾಯಿಯವರ ಕನಸಿನಲ್ಲಿ ಬಂದು ಸೇವಾಲಾಲರನ್ನು ತನ್ನ ಸೇವೆಗೆ ಬಿಡಬೇಕೆಂದು ಒತ್ತಾಯಿಸುತ್ತಾಳೆ. ಭೀಮಾನಾಯಕರ ದಂಪತಿಯ ಮುದ್ದಿನ ಮಗ ಸೇವಾಲಾಲ ಆಗಿದ್ದರು. ದೇವಿ ಭೀಮಾನಾಯಕನಿಗೆ ನೀಡಿದ ಸೂಚನೆಯಂತೆ ಹರಕೆ ಈಡೇರಿಸಲು ಕೇಳಿದರು. ಭೀಮಾನಾಯಕ ಹಿಂದೇಟು ಹಾಕುತ್ತಿರುತ್ತಾನೆ. ಸೇವಾಲಾಲರು ಸದಾ ಭಗವಂತನ ಜ್ಞಾನದಲ್ಲಿ ನಿರಂತರವಾಗಿರುತ್ತಾರೆ. ಹನ್ನೆರಡು ವರ್ಷಗಳಾದರೂ ಭೀಮಾನಾಯಕ ಹರಕೆ ತೀರಿಸದೇ ಇರುವುದರಿಂದ ದೇವಿ ಕುಪಿತಗೊಳ್ಳುತ್ತಾಳೆ.
ಇದರಿಂದಾಗಿ ಭೀಮಾನಾಯಕನಿಗೆ ಬಗೆ ಬಗೆಯ ಕಂಟಕಗಳನ್ನು ಬರಲಾರಂಭಿಸುತ್ತದೆ. ಹಲವಾರು ದಿನಗಳು ಕಣ್ಮರೆಯಾಗುತ್ತದೆ. ಸೇವಾಲಾಲ ಮಹಾರಾಜರು ಬಾಲಕನಾಗಿ ಬೆಳೆಯುತ್ತಿದ್ದಾಗ ಗೋವುಗಳನ್ನು ಮೇಯಿಸಲು ಹೋಗುತ್ತಿದ್ದಾಗಲೇ ತನ್ನ ಸಹಪಾಠಿಗಳೊಂದಿಗೆ ಆಟಾಡುತ್ತಾ ಪವಾಡಗಳನ್ನು ತೋರಿಸುತ್ತಿದ್ದರು. ದೇವಿ ಮರಿಯಮ್ಮ ಅವರಿಂದ ದೊರೆತ ದಿವ್ಯಶಕ್ತಿಯಿಂದಾಗಿ ಬಂಡಿಯನ್ನು ನಗಾರಿಯನ್ನಾಗಿ ಬಾರಿಸುವುದು, ಕೇಸರನ್ನು ಉಗ್ಗಿ ಪಾಯಸವನ್ನಾಗಿಸುವುದು, ನೀರನ್ನು ತುಪ್ಪ ಮಾಡಿ ಯಜ್ಞ ಮಾಡುತ್ತಿದ್ದರು. ಅವರು ಒಂದಲ್ಲ ಹಲವಾರು ಪವಾಡಗಳನ್ನು ಮಾಡುತ್ತಾ ಬಂಜಾರ ಸಮುದಾಯ ಆರಾಧ್ಯ ದೇವರಾಗಿದ್ದಾರೆ. ಸೇವಾಲಾಲ ಹನ್ನೆರಡು ವರ್ಷವಾದ ದೇವಿ ಸೇವೆಯ ಬಿಡದೆ ಇರುವುದರಿಂದ ದೇವಿ ಕುಪಿತಗೊಳ್ಳುತ್ತಾಳೆ. ಆಗ ಭೀಮಾನಾಯಕ ವ್ಯಾಪಾರದಲ್ಲಿ ಹಾನಿಯಾಗುತ್ತಿರುತ್ತದೆ. ತಾಂಡದ ಜನ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಆರಂಭದಲ್ಲಿ ಸೇವಾಲಾಲ ಮಹಾರಾಜರು ಕೃಷ್ಣನ ಭಕ್ತರಾಗಿರುತ್ತಾರೆ. ವಂಚನದೆ ನಡೆಯುವ ಇರುವುದರಿಂದ ಹಲವಾರು ಕಷ್ಟಗಳನ್ನು ಬರುತ್ತಿದೆ ಎಂದು ಅರಿವಾದ ನಂತರ ಸೇವಾಲಾಲರಿಗೆ ನೀನು ದೇವಿಯವರ ಭಕ್ತನಾಗವೆಂದು ಒತ್ತಾಯ ಮಾಡುತ್ತಾರೆ. ಆರಂಭದಲ್ಲಿ ಭಗವಂತನ ಸೇವೆಯ ಮುಖ್ಯವೆಂದು ಭಾವಿಸಿ ಸೇವಾಲಾಲ ಅವರು ಸೇವಾಲಾಲ ಅವರು ಭಕ್ತನಾಗುತ್ತಾನೆ. ಅಲ್ಲೇ ಜಗದಂಬೆಯ ಗುಡಿ. ಸೇವಾಲಾಲರು ಹನ್ನೆರಡು ವರ್ಷವಾದರೂ ದೇವಿ ಸೇವೆ ಬಿಡದೇ ಇರುವುದರಿಂದ ದೇವಿ ಕುಪಿತಗೊಳ್ಳುತ್ತಾಳೆ. ಆಗ ಭೀಮಾನಾಯಕನ ವ್ಯಾಪಾರದಲ್ಲಿ ಹಾನಿಯಾಗುತ್ತಿರುತ್ತದೆ. ತಾಂಡದ ಜನ ಅನಾರೋಗ್ಯಕ್ಕೆ ಒಳಗಾಗುತ್ತಾದ ಆರಂಭ ಸೇವಾಲಾಲ ಮಹಾರಾಜರು ಕೃಷ್ಣನ ಭಕ್ತರಾಗಿರುತ್ತಾರೆ. ವಂಚದಂತೆ ನಡೆಯುತ್ತದೇ ಇರುವುದಿಲ್ಲ. ಹಲವಾರು ಕಷ್ಟಗಳನ್ನು ಬರುತ್ತಿದೆ ಎಂದು ಅರಿವಾದಾಗ ತನ್ನ ಸೇವಾಲಾಲರಿಗೆ ನೀನು ದೇವಿಯ ಭಕ್ತನಾಗಬೇಡ ಒತ್ತಾಯ ಮಾಡುತ್ತಾರೆ. ಆದ್ದರಿಂದ ಭಗವಂತನ ಸೇವೆಯ ಮುಖ್ಯವೆಂದು ಭಾವಿಸಿದ ಸೇವಾಲಾಲ ಮಹಾರಾಜರು ನಂತರ ತಂದೆಯ ಒತ್ತಾಯದಿಂದಾಗಿ ದೇವಿಯ ಭಕ್ತನಾಗುತ್ತಾನೆ. ಅಲ್ಲೇ ಜಗದಂಬೆಯ ಗುಡಿ ಕಟ್ಟಿರುತ್ತಾರೆ. ನಂತರ ದೇವಿಯ ಸೇವೆ ಮಾಡಿದರಿಂದ ದೈವಶಕ್ತಿ ಪಡೆಯುತ್ತಾರೆ. ಸುರಗೊಂಡನ ಕೊಪ್ಪವನ್ನು ಬಂಜಾರ ಸಮಾಜವರು ಬಾಯಗಂಡ ಸೂರಖಂಡ ಎಂದು ಕರೆಯುತ್ತಾರೆ. ಬಾಯ್ಗಂಡ ಸುರಖಂಡ ಅಂತ ಕರೆಯುತ್ತಾರೆ. ಸೇವಾಲಾಲ ಮಹಾರಾಜರು ಮೋತಿವಾಲೋ ಲಾಲ್ ಮೋತಿ ಎಂದು ಕರೆಯುತ್ತಾರೆ. ಮೋತಿವಾಳೋ ಬಾಪು. ಮುಂಬೈನಲ್ಲಿರುವ ಸೀತಾ ರಾಹುಚಾ ಎಂದು ಸ್ಥಳದಲ್ಲಿ ಹಿಂದೆ ಸ್ಥಳದಲ್ಲಿ ಹಿಂದೆ ಪೋರ್ಚುಗೀಸರದು ಹಡಗು ಹಡಗು ಸಿಕ್ಕಿ ಹಾಕಿಕೊಂಡಿತ್ತಂತೆ. ಇದನ್ನು ಸೇವಾಲಾಲ ಮಹಾರಾಜರು ತನ್ನ ಜಾಣತನದಿಂದ ದಡ ಸೇರಿದ್ದರಿಂದ ಪೋರ್ಚುಗೀಸರು ಸೇವಾಲಾಲ್ ಮಹಾರಾಜರಿಗೆ ಮುತ್ತಿನ ಹಾರ ಕಾಣಿಕೆಯಾಗಿ ನೀಡುತ್ತಾರೆ. ಹಾಗಾಗಿ ಸೇವಾಲಾಲರ ಹೆಸರು ಮೋತಿವಾಳೋ ಎಂದು ಹೆಸರಿಟ್ಟಲಾಗಿದೆ. ಸೇವಾಲಾಲ ಮಹಾರಾಜರ ದೈವ ಶಕ್ತಿಯನ್ನು ತಿಳಿದು ಹೈದರಾಬಾದಿನ ನಿಜಾಮ ಸೇವಾಲಾಲ ಮಹಾರಾಜರು ಕರೆದು ಪಾದಪೂಜೆ ಮಾಡಿ ಕಪ್ಪ ಕಾಣಿಕೆ ಕಣ್ಣಿ ನೀಡಿದರು. ಹೈದರಾಬಾದಿನ ಕೇಂದ್ರ ಸ್ಥಾನದಲ್ಲಿ ಅವರ ತಂಡ ನೆಲೆಯುವುದರಲ್ಲಿ ಒಂದಿಷ್ಟು ಜಾಗವನ್ನು ಅರ್ಪಿಸುತ್ತಾರೆ. ಆ ಪ್ರದೇಶವನ್ನು ಈಗಲೂ ಬಂಜಾರಾ ಹಿಲ್ ಹಿಲ್ಸ್ ಎಂದು ಕರೆಯುತ್ತಾರೆ. ಬಂಜಾರ ಸಮುದಾಯ ಇರುವ ಕಡೆ ಸಂಚರಿಸುತ್ತಾರೆ. ಅದರಲ್ಲಿ ಅರಿವು ಮತ್ತು ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಾರೆ. ಅವರು ಕುದುರೆಯ ಮೇಲೆ ಸಂಚರಿಸುತ್ತಾರೆ. ಅವರ ಕುದುರೆಯ ಹೆಸರು ತೋಳಾರಾಮ. ಅದು ಬಿಳಿ ಬಣ್ಣದಾಗಿತ್ತು. ಬಿಳಿ ಬಾವುಟ, ಬಿಳಿ ವಸ್ತ್ರ. ಆತ್ಮರಕ್ಷಣೆಗಾಗಿ ನಿಜಾಮರನು ಉಡು ಉಡುಗೊರೆಯಾಗಿ ನೀಡಿದ ಕತ್ತಿಯನ್ನು ಜೊತೆಯಲ್ಲಿಟ್ಟಿದ್ದರು. ಅವರ ಜೊತೆಗೆ ತೋಳದ ಕುದುರೆ ಇತ್ತು. ಬಂಜಾರ ಸಮುದಾಯ ಇರುವ ಕಡೆ ಸಂಚರಿಸುವ ಅವರಲ್ಲಿ ಅರಿವನ್ನು ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಾರೆ. ಅವರು ಕುದುರೆಯ ಹೆಸರು ತೋಳ ಅಂತ, ಅದು ಬಿಳಿ ಬಣ್ಣದಾಗಿತ್ತು. ಜೊತೆಯಲ್ಲಿರುವ ಅವರ ಜೊತೆ ತೋಳದ ಕುದುರೆ ಹಾಗೂ ಗರಸ್ಯ ಸೆಂಟ್ಸ್ ಸದಾ ಇರುತ್ತದೆ. ಸೇವಾಲಾಲರ ನಿಧನ. ಸೇವಾಲಾಲ ಮಹಾರಾಜರ ಹದಿನೇಳು ಎಪ್ಪತ್ತ್ಮೂರರ ಇಪ್ ಜನವರಿ ಇಪ್ಪತ್ತ ಜನವರಿ ಎರಡರಂದು ಏಕದಾದರು. ಜನರ ಸೇವೆ. ಸೇವಾಲಾಲ ಮಹಾರಾಜರು ಭೇಟಿ ನೀಡುವ ಪ್ರತಿ ಸ್ಥಳದಲ್ಲಿ ಪ್ರವಚನ ಏರ್ಪಾಡು ಮಾಡುತ್ತಿದ್ದರು. ರೋಗಿಗಳ ಶು ಶುಶ್ರೂಷೆಯ ಕ್ಯಾಂಪುಷನ್ ಆಯೋಜನೆಯಾಗುತ್ತಿದ್ದರು. ಅವರ ಕೆಲವು ಮಾನವರಷ್ಟೇ ಅಲ್ಲ, ಭೂಮಂಡಲದಲ್ಲಿ ಜನಿಸಿರುತ್ತಿದ್ದು ಸಕಲ ಜೀವರಾಶಿಗಳ ಒಳಗಿದ್ದಾರೆ, ಪ್ರಾರ್ಥಿಸುತ್ತಾರೆ. ನೋಡಿ ಸ್ನೇಹಿತರೆ, ನಾನಿವತ್ತು ಮಹಾರಾಜ ಸೇವಾಲಾಲ್ ಜಯಂತಿ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೇವಾಲಾಲರು ಮಹಾರಾಜರು ಎಲ್ಲಿ ಜನಿಸಿದರು, ಅವರು ಏನೇನು ಪವಾಡಗಳು ಮಾಡಿದ್ರಂತ ಸಾಮಾನ್ಯವಾಗಿ ಎಲ್ಲರಿಗೂ ನಾವು ಸ್ಟೋರಿ ಕೊಡ್ದಾಗ ಕೇಳಿದಾಗ ಎಲ್ಲ ಗೊತ್ತಾಗುತ್ತಲ್ವ ಸ್ನೇಹಿತರೆ. ಹಾಗಾಗಿಬಿಟ್ಟು ಎಲ್ಲ ಗೋರ್ ಬಂಜಾರಗೆ ಸೇವಾಲಾಲ್ ಜಯಂತಿಯ ಹಾರ್ದಿಕ ಶುಭಾಶಯಗಳು ಅಂತ ಭಾವಿಸ್ತೀನಿ. ಹಾಗೆ ಸ್ನೇಹಿತರೆ, ನಾವು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಮ್ಮ ಸೇವಾಲಾಲ್ ಜಯಂತಿನ ನಾವು ಗೋರ್ ಬಂಜಾರಸ್ ಮುಂದೆ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ. ಅದೇ ಥರ ಸ್ನೇಹಿತರೆ, ಈ ವಿಡಿಯೋ ಯಾರೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ.
ತುಂಬ ವಿಶೇಷ ಇದೆ ಅಂತ ಹೇಳ್ಬೋದು ಈ ದಿನ ನಮಗೆ. ಹಾಗಾಗಿಬಿಟ್ಟು ಈ ವಿಡಿಯೋನ ನಾನು ಸೆಲೆಕ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಯಾರ್ಯಾರು Arpita creation channel subscribe ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.